నువ్వు అట్లే పెట్టుకా, ఈ ఉల్టా అట్లే పెట్టు.
ಓಕೆ, ಇರು ಇವಾಗ ಹೇಳ್ತೀಯಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಬಂದ್ಬಿಟ್ಟು ತಂಗಿ ಮದುವೆಗೋಸ್ಕರ ಪ್ರಿಪ್ರೇಷನ್ ಮಾಡ್ಕೊಂಡಿರಲ್ಲ, ಮೆಹಂದಿ ಎಲ್ಲ ಹಾಕ್ಕೊಂಡಿದ್ವಿ ಮದುವೆಗೆ ಮುಂಚಿನ ದಿನ. ಹಾಗೆ ಸಿಟಿ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಹೂವು, ಹಣ್ಣು, ತರಕಾರಿ ಎಲ್ಲ ತೊಗೊಂಬಂದಿದ್ವಿ. ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಬೆಳಗ್ಗೆ ಬಂದ್ಬಿಟ್ಟು ಒಂದು ಆರು ಗಂಟೆಗೆಲ್ಲ ಬಿಟ್ವಿ ಮನೆಯಿಂದ. ಸ್ವಲ್ಪ ಆಟೋದಲ್ಲಿ ಹೋಗಬೇಕು ಬಸ್ ಸ್ಟ್ಯಾಂಡ್ಗೆ. ಆಟೋದಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋದ್ವಿ. ಒನ್ ಅವರ್ ಆಯಿತು ನಮ್ಮ ಮನೆಯಿಂದ ಮಾರ್ಕೆಟಿಗೆ ಬರೋಷ್ಟರಲ್ಲಿ. ಇನ್ನು ಬೆಳಗ್ಗೆನೇ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಹೂವು ಎಲ್ಲ, ಫ್ರೆಶ್ ಆಗಿರುತ್ತೆ. ಬೆಳಗ್ಗೆ ಹೋದರೆ ಸ್ವಲ್ಪ ಕಮ್ಮಿಗೂ ಕೂಡ ಸಿಗುತ್ತೆ, ಅದಕ್ಕೋಸ್ಕರನೇ ಬೆಳಗ್ಗೆನೇ ಹೊರಟ್ವಿ. ಇನ್ನು ಹಾರಗಳು, ಸ್ವಲ್ಪ ಹೂವು ಮನೆಗೆ ಡೆಕೋರೇಷನ್ ಮಾಡೋದಕ್ಕೆ ಮತ್ತು ಅರಿಶಿನ ಕುಂಕುಮಗೆ ನಮಗೆಲ್ಲ ಮುಡ್ಕೊಳೋದಕ್ಕೆಲ್ಲ ಮದುವೆಗೆಲ್ಲ ಬೇಕಂದ್ಬಿಟ್ಟು ಇಲ್ಲಿಗೆ ಸಿಟಿ ಮಾರ್ಕೆಟ್ಗೆ ಬಂದ್ಬಿಟ್ವಿ. ಇನ್ನು ಹೂವು ದಿಂಡುಗಳಂತೂ ಎಷ್ಟು ಕಮ್ಮಿ ಇದಾವಂದರೆ ಇವೆಲ್ಲ ಹತ್ತತ್ತು ರೂಪಾಯಿ. ಮತ್ತು ಚಾಮಂತಿ ಎಲ್ಲ ಪೋಣಿಸಿರ್ತಾರೆ ನೋಡಿ, ಅದೆಲ್ಲ ನೋಡಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ತುಂಬಾ ಚೆನ್ನಾಗಿದೆ. ರೇಟ್ ಕೂಡ ಅಷ್ಟೇ ತುಂಬ ಕಮ್ಮಿ, ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ. ಮತ್ತು ಸ್ವಲ್ಪ ಈ ಹಾರಗಳೆಲ್ಲ ಅಷ್ಟೇ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ. ಎಷ್ಟು ದಿಂಡಾಗಿರೋದೆಲ್ಲ ಕಮ್ಮಿ ರೇಟು. ಈ ಹಾರ ತೋರಿಸ್ತಾ ಇದ್ದೀನಿ ನೋಡಿ, ಇನ್ನೂರು ರೂಪಾಯಿ ಬರೀ ಅಷ್ಟೇ. ತುಂಬಾ ಚೆನ್ನಾಗಿದೆ ಎಂಗೇಜ್ಮೆಂಟ್ಗೆ ಮತ್ತು ಮದುವೆಗಳಿಗೆ, ರಿಸೆಪ್ಷನ್ಗಳಿಗೆ. ಅಂದರೆ ಸಿಟಿ ಮಾರ್ಕೆಟ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಇನ್ನು ಬೆಳಗ್ಗೆನೇ ಹೋಗ್ಬಿಡ್ಬೇಕು, ಸ್ವಲ್ಪ ಲೇಟಾಗಿ ಹೋದರೆ ಸಿಗಲ್ಲ ಇದೆಲ್ಲ. ಒಂದು ಹತ್ತು ಗಂಟೆ ಮೇಲೆ ಎಲ್ಲ ಖಾಲಿ ಮಾಡಿಕೊಂಡು ಇಲ್ಲಿ ರೋಡ್ ಸೈಡ್ ಅಂಗಡಿ ಇಟ್ಟಿದ್ದಾರೆ ನೋಡಿ ಸಿಟಿ ಮಾರ್ಕೆಟ್ ಹತ್ರ. ಇದೆಲ್ಲ ಮಾರ್ಬಿಟ್ಟು ಹೋಗ್ಬಿಡ್ತಾರೆ, ಆಮೇಲೆ ಸಿಗೋದಿಲ್ಲ ನಮಗೆ. ಅದಕ್ಕೆ ಸ್ವಲ್ಪ ಬೇಗ ಹೋಗಬೇಕು. ಬೆಳಗ್ಗೆನೇ ಹೋದರೆ ಚೆನ್ನಾಗಿರೋ ಹೂವು ಎಲ್ಲ ತೊಗೊಂಬರ್ಬೋದು. ಮತ್ತು ಕಮ್ಮಿ ರೇಟ್ಗೂ ಕೂಡ ಸಿಗುತ್ತೆ ನಮಗೆ. ಕಮ್ಮಿ ರೇಟಲ್ಲೇ ನಾವು ತೊಗೊಂಬರ್ಬೋದು. ನಮ್ಮ ಮನೆ ಸೈಡೆಲ್ಲ ಒಂದು ಮೊಳ ಬಂದುಬಿಟ್ಟು ಐವತ್ತು ರೂಪಾಯಿ, ನೂರು ರೂಪಾಯಿ, ಎಂಬತ್ತು ರೂಪಾಯಿ ಆ ಥರ ಇರುತ್ತೆ. ಇಲ್ಲಿ ಹೋದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ನಾವು ಒಂದೊಂದು ಮೊಳ ತೊಗೊಂಬರ್ಬೋದು. ಮತ್ತು ಹೂವು ಕೂಡ ಫ್ರೆಶ್ ಆಗಿರುತ್ತೆ ಬೆಳಗ್ಗೆ ಹೋದರೆ. ಇನ್ನು ಸ್ವಲ್ಪ ಮುಂದ್ಗಡೆ ಒಳಗಡೆ ಹೋದರೆ ಆ ಅಂಗಡಿಗಳೆಲ್ಲ ಇರುತ್ತೆ ನಮಗೆ ಎಲೆ ಅಡಿಕೆ ಮತ್ತು ಈ ಪೂಜೆ ಸಾಮಾನು ಐಟಮ್ಮು, ಆಮೇಲೆ ಪಲಾವ್ ಸ್ಪೈಸಸ್ಸು ಅದೆಲ್ಲ ಸಿಗುತ್ತೆ ಆ ಅಂಗಡಿಗಳು. ಮತ್ತು ಎಲೆ, ಮತ್ತು ಊಟ ಮಾಡೋ ಎಲೆ ಎಲ್ಲ. ಸ್ವಲ್ಪ ಮುಂದೆ ಬಂದರೆ ಫ್ರೂಟ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಯಾರೆಲ್ಲ ಸಿಟಿ ಮಾರ್ಕೆಟ್ ನೋಡಿರ್ತೀರೋ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ಆದರೂ ಸ್ವಲ್ಪ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇನ್ನು ಈ ಕಡೆ ಎಲ್ಲ ಫ್ರೂಟ್ಸು ಅದೆಲ್ಲ ಇರುತ್ತೆ. ಫ್ರೂಟ್ಸ್ ರೇಟೆಲ್ಲ ಕೂಡ ಅಷ್ಟೇ ಕಮ್ಮಿನೇ ಇದೆ. ಬಾಳೆಹಣ್ಣು ಇದೆಲ್ಲ ಕೆ ಜಿ ಐವತ್ತು ರೂಪಾಯಿ ಆ ಥರ ಇದೆ. ಮನೆ ಹತ್ರ ಅಂದರೆ ನೂರು ರೂಪಾಯಿ ಆ ಥರ ಇದೆ. ಇನ್ನು ಆರೆಂಜು ಈ ಥರ ಎಲ್ಲ ಫ್ರೂಟ್ಸು ಅಷ್ಟೇ, ಮನೆ ಹತ್ರಗಿಂತ ಈ ಕಡೆ ಇಲ್ಲಿ ಪರವಾಗಿಲ್ಲ. ಇಲ್ಲಿಂದನೇ ಅಲ್ವಾ ತೊಗೊಂಬಂದು ಅವರು ಅಲ್ಲಿ ಸೇಲ್ ಮಾಡ್ತಾರೆ. ಅವ್ರಿಗೂ ಸ್ವಲ್ಪ ಬಿಸ್ನೆಸ್ಸು ಆಗಬೇಕು, ಅವರು ಬೆಳಿಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಅಲ್ಲಿ ರೇಟ್ ಮಾರ್ತಾರೆ. ನಾವಾದರೂ ಕೂಡ ಅದೇ ಥರ ಮಾಡ್ತೀವಲ್ವ, ನಾವು ಬಿಸ್ನೆಸ್ ಮಾಡಿದ್ರೆ ಕೂಡ ಅದೇ ರೇಟೇ ಮಾರೋದು. ಇನ್ನು ನಮಗೆ ಈ ಥರ ಮದುವೆಗಳು, ಫಂಕ್ಷನ್ಗಳು ಈ ಥರ ಎಲ್ಲ ಇದ್ದರೆ ಅಲ್ಲಿಗೆ ಹೋಗೋದು ಬೆಸ್ಟ್, ಮಾರ್ಕೆಟ್ಗೆ ಹೋಗೋದಕ್ಕೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಇನ್ನು ತೆಂಗಿನಕಾಯಿಗಳು ಮತ್ತು ಬಾಳೆ ಎಲೆಗಳು ಎಲ್ಲ ತುಂಬ ರೇಟ್ ಕಮ್ಮಿ, ನಾಲ್ಕು ರೂಪಾಯಿ ಒಂದು ಬಾಳೆ ಎಲೆ, ಇಲ್ಲಾಂದರೆ ಹತ್ತು ರೂಪಾಯಿ. ನಿಂಬೆಹಣ್ಣುಗಳು ಅಷ್ಟೇ ಹತ್ತು ರೂಪಾಯಿಗೆ ಹತ್ತು ಕೊಡ್ತಾರೆ, ಮತ್ತು ಐದು ಆರು ಈ ಥರ ಚೆನ್ನಾಗಿರೋದೆಲ್ಲ ತುಂಬಾ ರೇಟ್ ಕಮ್ಮಿ ನಿಂಬೆಹಣ್ಣುಗಳು ಕೂಡ. ಇನ್ನು ತೆಂಗಿನಕಾಯಿಗಳೆಲ್ಲ ತೊಗೊಂಡ್ವಿ, ನಿಂಬೆಹಣ್ಣು ತೊಗೊಂಡ್ರಿ, ಫ್ರೂಟ್ಸ್ ಎಲ್ಲ ತೊಗೊಂಡ್ರಿ. ಮತ್ತು ಇನ್ನು ಸ್ವಲ್ಪ ಮುಂದ್ಗಡೆ ಹೋದರೆ ಆ ಕಡೆ ತರಕಾರಿಗಳೆಲ್ಲ ಎಷ್ಟು ಚೀಪಾಗಿದೆ ಅಂದರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೆ ಜಿ ತರಕಾರಿ. ಅದೇ ಮನೆಗಳ ಹತ್ರ ನಮ್ಮ ಹತ್ರ ಎಲ್ಲ ನೂರು ರೂಪಾಯಿ ಎಂಬತ್ತು ರೂಪಾಯಿ ಈ ಥರ ಮಾರ್ತಾರಲ್ವ. ಅಲ್ಲಿ ಕ್ಯಾರೆಟು, ಬೀನ್ಸ್ ಎಲ್ಲ ಥರ ತರಕಾರಿ ಕೆ ಜಿ ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಈ ಥರ ಇದೆ. ತುಂಬಾ ಕಮ್ಮಿ ಅನ್ನಿಸ್ತು. ಇನ್ನು ಇಲ್ಲಿ ಒಳಗಡೆ ಎಲ್ಲ ಬಂದರೆ ನೋಡಿ ಊಟದ ಎಲೆಗಳು ಎಲ್ಲ ಸಿಗುತ್ತೆ. ಸ್ವಲ್ಪ ಹೂವಿನ ಮಾರ್ಕೆಟು ಒಳಗಡೆ ಬಂದು ರೈಟ್ ಸೈಡ್ ಬಂದರೆ ಹೂವಿನ ಹಾರ ದಿಂಡುಗಳು ಸಿಗುತ್ತೆ. ಇವಾಗೆಲ್ಲ ಟ್ರೆಂಡಿಂಗು ರಿಸೆಪ್ಷನ್ಸ್ಗೆಲ್ಲ ಹಾಕ್ಕೊಂತಾರೆ ನೋಡಿ, ಮದುವೆಗಳಿಗೆ, ಮುಹೂರ್ತಗಳಿಗೆಲ್ಲ. ಆಮೇಲೆ ಕಮಲ ಹೂವೊಂದು, ರೋಸಿನ ಹಾರಗಳು, ಮತ್ತು ಈ ಥರ ದೇವ್ರಿಗೆ ಬೇಕಾದ್ರೆ ಯಾರಿಗಾರು ದೇವಸ್ಥಾನಗಳಿಗೆ ಕೊಡೋಂಗಿದ್ರೆ ನೋಡಿ ಈ ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ ರಿಸೆಪ್ಷನ್ಸ್ಗೆಲ್ಲ. ಅದೆಲ್ಲ ತುಂಬಾ ಚೆನ್ನಾಗಿದ್ದಾವೆ ಹಾರಗಳು, ನಾಲ್ಕು ಸಾವಿರ ಐದು ಸಾವಿರ. ನಮ್ಮ ತಂಗಿ ಬಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ರೋಜು ಅದು ಈ ಥರದ್ದು ಕೇಳಿದ್ಲು. ಅರೆ ತುಂಬ ಹತ್ರ ನೆನ್ನೆದು ಮೊನ್ನೆದು ಆ ಥರ ಇತ್ತು. ಇನ್ನು ನಾವು ಹೋಗಿದ್ದಿದ್ದು ಬುಧವಾರ, ನಮ್ಮ ತಂಗಿ ಮದುವೆ ಇರೋದು ಶುಕ್ರವಾರ. ಇನ್ನು ಎರಡು ದಿವಸಕ್ಕೆ ಅದು ಫ್ರೆಶ್ ಆಗಿರ್ಬೇಕಲ್ವ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಹತ್ರ ನೋಡಿದ್ರಿ. ಇದು ಬಂದ್ಬಿಟ್ಟು ಒಂದೊಂದು ಕಡೆ ಒಂದೊಂದು ರೇಟ್ ಹೇಳ್ತಾರೆ. ಸ್ವಲ್ಪ ಹೂವು ಫ್ರೆಶ್ ಆಗಿದ್ದರೆ ಜೋಡಿ ಬಂದ್ಬಿಟ್ಟು ಎರಡೂವರೆ ಸಾವಿರ. ಹೂವು ಏನಾದ್ರು ಫ್ರೆಶ್ ಆಗಿಲ್ಲ ಅಂದರೆ, ಸ್ವಲ್ಪ ಏನಾದ್ರು ಬಾಡೋಗಿರೋ ಥರ ಇದ್ದರೆ ಸ್ವಲ್ಪ ಕಮ್ಮಿ ರೇಟ್ ಹೇಳ್ತಾರೆ. ಅಂದರೆ ಒಂದೂವರೆ ಸಾವಿರ ಎರಡು ಸಾವಿರಗೆಲ್ಲ ಜೋಡಿ ಸಿಗುತ್ತೆ. ಸ್ವಲ್ಪ ಹೂವು ಫ್ರೆಶ್ ಆಗಿದ್ದರೆ ಮೂರು ಸಾವಿರ ಎರಡೂವರೆ ಸಾವಿರ ಆ ಥರ ಕೊಡ್ತಾರೆ. ನಾವು ಬಾರ್ಗಿನ್ ಮಾಡಿ ಲಾಸ್ಟ್ಗೆ ಎರಡೂವರೆ ಸಾವಿರಗೇನೋ ತೊಗೊಂಡ್ರಿ, ಅಂದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಕೊಟ್ಟರು. ಹೂವು ನೋಡಿ ತೊಗೊಳ್ಳಿ, ಫ್ರೆಶ್ ಆಗಿದೆಯಾ ಇಲ್ವಾ ಅಂತೇಳ್ಬಿಟ್ಟು. ಈ ಥರ ಕವರ್ ಹಾಕಿಟ್ಟಿರ್ತಾರೆ ನೋಡಿ, ಅದೆಲ್ಲ ಸ್ವಲ್ಪ ಫ್ರೆಶ್ ಆಗಿರಲ್ಲ. ಇನ್ನು ಹತ್ರದಿಂದ ಹೋಗಿ ರೋಸಾ ಹೂವು ಇರುತ್ತೆ ನೋಡಿ, ಕೆಳಗಡೆ ಕುಚ್ಚು ಥರ ಕಟ್ಟಿರ್ತಾರೆ ನೋಡಿ, ಅದನ್ನು ಚೆಕ್ ಮಾಡ್ಬೇಕು ನಾವು ಫ್ರೆಶ್ ಆಗಿದೆಯಾ ಅಲ್ಲ ಅಂದ್ಬಿಟ್ಟು. ನೀರು ಹಾಕ್ಬಿಟ್ಟಿರ್ತಾರೆ ಕೆಲವು ಕಡೆ, ಒಂದೇ ದಿವ್ಸಕ್ಕೆ ಬಾಡೋಗ್ಬಿಡುತ್ತೆ. ಇದು ನಾವು ತಗೊಂಡಿದ್ದು ಏನೂ ಆಗಿರಲಿಲ್ಲ, ಎರಡು ದಿವಸ ಇಟ್ವಿ ನಾವು, ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಆಮೇಲೆ ಮಾರನೇ ದಿನ ಗುರುವಾರ ಸಾಯಂಕಾಲ ಚೌಟ್ರಿಗೆ ತೊಗೊಂಡೋದ್ರಿ, ಅಲ್ಲಿ ಫ್ರಿಜ್ ಇರಲಿಲ್ಲ, ಆದ್ರೂ ಫ್ರೆಶ್ ಆಗೇ ಇತ್ತು. ಇನ್ನು ಶುಕ್ರವಾರ ಮುಹೂರ್ತಗೆ ಹಾಕ್ಕೊಂಡ್ರು, ಮತ್ತು ರಿಸೆಪ್ಷನ್ಗೆ ಬೇರೆ ಹಾರ, ಆವಾಗಲೇ ತೋರಿಸಿದ್ನಲ್ಲ ಕಮಲ ಹೂವು ಹಾರ, ಅದು ಹಾಕ್ಕೊಂಡಿದ್ರು. ಇದೊಂದು ಎರಡು ಅವರ್ಗೇನೋ ಹಾಕ್ಕೊಂಡಿದ್ರು ಅಷ್ಟೇ, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಇನ್ನು ಈ ಮಗ್ಗಿನ ಹಾರಗಳು ಮತ್ತು ದೊಡ್ಡ ದೊಡ್ಡ ಹಾರಗಳು ಬರುತ್ತೆ ನೋಡಿ, ಅದೆಲ್ಲ ಎಷ್ಟು ಚೆನ್ನಾಗಿ ಪೋಣಿಸ್ತಾಯಿದ್ರು.
ದೇವ್ರುಗಳಿಗೆಲ್ಲ ಹಾಕ್ತಾರೆ ನೋಡಿ, ವಿಗ್ರಹಗಳಿಗೆಲ್ಲ ತುಂಬ ಚೆನ್ನಾಗಿತ್ತು. ಎಷ್ಟು ಕಷ್ಟಪಟ್ಟು ಅವರೆಲ್ಲ ಅದೇ ಪೋಣಿಸ್ತಾಯಿದ್ರು. ಅದೇ ಹೇಳ್ತಾ ಇದ್ದೆ, ಯಾವುದು ಅಷ್ಟು ಈಸಿ ಅಲ್ಲ, ಎಲ್ಲನೂ ಕಷ್ಟ ಬೀಳಬೇಕು. ಕಷ್ಟ ಬಿದ್ರೇ ಅವ್ರಿಗೂ ಒಂದು ಫಲಿತಾಂಶ ಸಿಗೋದಲ್ವ. ಇನ್ನು ಇಲ್ಲಿ ಹೂವು ಎಲ್ಲ ತಗೊಂಡು ಮತ್ತು ಬಿಡಿ ಹೂವು ಎಲ್ಲ ಕಟ್ಟಿರೋ ಹೂವು ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಇನ್ನು ನಾವು ಬರೋಷ್ಟರಲ್ಲಿ ಬರ್ಬೇಕಾದ್ರೆ ಆಟೋದಲ್ಲಿ ಬಂದ್ವಿ. ಇನ್ನು ಲಗೇಜ್ ಎಲ್ಲ ಇತ್ತಲ್ವ, ಸ್ವಲ್ಪ ವೀಡಿಯೋ ಕೂಡ ಸರಿಯಾಗಿ ಮಾಡ್ಕೊಂಡಿಲ್ಲ, ಅಲ್ಲಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ.
లేదు, ఇది ఆ పక్క ఉంటుంది తలకు పెట్టుకునేది, అది మల్లెపూలది. రా రామా, ಹಂಗ ಆ ಪಕ್ಕ పోతాం రా. ఆ పక్క పోతాం రావే, ఆ సైడ్ పోతాం రా.
బయట ఉండేది. ಅಲ್ಲ, ಒಂದ್ ಎಷ್ಟು
ఏ ఇది తలకు పెట్టుకునేది అది అంతే.
ఫ్రెష్గా ఉండే సుజాత.
ఇది అడుగు, ఇది అడుగు.
ಎಷ್ಟಣ್ಣ ಇದು ಅಣ್ಣ?
ಮನೆಗೆ ಬಂದು ಹೂವು ಎಲ್ಲ ಕಟ್ಕೊಂಡು, ಮೀಶೋದಲ್ಲಿ ಇದು ಆರ್ಡ್ರ್ ಮಾಡಿದ್ದೆ ಫೇಶಿಯಲ್ ಕಿಟ್ಟು. ಇದನ್ನೆಲ್ಲ ಅಪ್ಲೈ ಮಾಡಿಕೊಂಡು ತಲೆಗೆ ಮೆಹಂದಿ ಎಲ್ಲ ಹಾಕ್ಕೊಂಡು, ನಮ್ಗೆ ಟೈಮ್ ಇರಲಿಲ್ಲ, ಎಲ್ಲ ಒಂದೇ ಸರಿ ಹಾಕ್ಕೊಂಡು ಹೂವು ಎಲ್ಲ ಕಟ್ಕೊಂಡು.
ಇದು ನಿಲ್ ಫಸ್ಟ್ ಇಡು. ಇವಾಗ ಹೇಳ್ತೀಯಾ? ಫೇಶಿಯಲ್ ಎಲ್ಲ ಹಾಕ್ಕೊಂಡು ಇವತ್ತು ನೋಡಿ ಮೆಹಂದಿ ಎಲ್ಲ ಹಾಕ್ಕೊಂಡಿದ್ದೀರಿ. ನಮ್ಮ ತಂಗಿನೂ ಹಾಕ್ಕೊಂಡು ಇದ್ರು ಒಂದೇ ಸರಿ ಫೇಶಿಯಲ್ ಹಾಕ್ಕೊಂಡು ಮೆಹಂದಿನೂ ಹಾಕ್ಕೊಂಡು ಇಲ್ಲಿ ಹೂವನ್ನು ಕಟ್ಕೊಂಡು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀರಿ ಫ್ರೆಂಡ್ಸ್.
ಇನ್ನು ಮೆಹಂದಿ ಎಲ್ಲ ಹಾಕ್ಕೊಂಡು ಫೇಶಿಯಲ್ ಎಲ್ಲ ನಾವೇ ಮಾಡಿಕೊಂಡ್ರಿ, ಬ್ಯೂಟಿ ಪಾರ್ಲರ್ಗೇನೂ ಹೋಗಿಲ್ಲ. ಅದು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ರಲ್ವ, ಅದು step one, step two, step three, step four ಅದು ಪ್ರೋಸೆಸ್ ತಂಗೆ ತಕ್ಕನಂಗೆ ನಾವೇ ಫೇಶಿಯಲ್ ಮಾಡಿಕೊಂಡ್ರೆ ಸರೋಗುತ್ತೆ ಅಂದ್ಬಿಟ್ಟು ಎಲ್ಲರೂ ಫೇಶಿಯಲ್ ಎಲ್ಲ ಮಾಡಿಕೊಂಡು, ಇನ್ನು ನಾವು ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ಮಾಲ್ಗೆ ಬಂದರೆ ಸ್ವಲ್ಪ ಈ ಸ್ಪೈಸಸ್ ಎಲ್ಲ ಬೇಕಾಗಿತ್ತು. ನಾಳೆ ಬಂದುಬಿಟ್ಟು ಮದುವೆ ದಿನ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ಪೈಸಸ್ಸು ಸ್ವಲ್ಪ ಎಣ್ಣೆ ಇದೆಲ್ಲ ಸ್ವಲ್ಪ ಖಾಲಿ ಆಗೋಗಿತ್ತು, ಅದನ್ನೆಲ್ಲ ತೊಗೊಂಡೋಗೋಣ ಅಂದ್ಬಿಟ್ಟು ನಾನು ನಮ್ಮ ತಂಗಿ ಇಬ್ಬರು ಮಾಲಿಗೆ ಬಂದು ಅದನ್ನೆಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ.
అది బరీ ఇదే ఉంది, చెక్క లవంగ ఏమి లేదు అంట్లా,
యాలక్కి ఎంత ఉంది చూడి.
బరీ చెక్క మాత్రం ఉంది.
చెక్క, లవంగ, యాలక్కి ఇంకా ఉండు, చాలా ఉండు చూడు.
ಒಂದು ನಾನು చక్కದ ಒಂದು పాకు సపరేట్గా ఉంది.
అన్నీ ఉంది ఆకు మాత్రం తీసుకుంటా. నేను ఇదే వేసేదే, ఇది వేస్తేనే ఎంత మాత్రం వస్తుంది.
సరే పద.
నువ్వు ఆకు అయిపోయినా
ఇది ఒకటి ఎత్తుకో చార్వికకి.
బయట ఫుడ్ ఇచ్చాలంటే నువ్వు ఇవి అంట.
ఇవి వచ్చి ఇవి ఆయిల్ ఫుడ్ అది ಯಾವುದು తినింది లాస్ట్ టైం. ఇది ఎత్తుకో. ఇదా క్రీమ్ ఉండేది.
ఇది ఇది
అదే.
టీ పట్ల ఉందా?
తెల్ల అడుగుతున్నా.
అడుగు టీ ఆకు ఉందేమో.
నూనె ఎత్తుకో, అప్పలం ప్యాకెట్ ఎత్తుకో.
అది పెట్టుకుంటా.
యాడ అప్పలం.
అడుగు అన్నీ.
ಇನ್ನು ಮಾಲಿಂದ ಬಂದುಬಿಟ್ಟು ಇನ್ನು ಬೇಗ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ವಿ. ಇನ್ನು ಟೊಮೆಟೊ ಬಾತ್ ಮಾಡಿದ್ದೆ, ಬೇಗ ಬೇಗ ಮಾಡಿಟ್ಬಿಟ್ಟು ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಏನಂದರೆ ಇನ್ನು ಇವತ್ತು ಬಂದುಬಿಟ್ಟು ಮೆಹಂದಿ ಹಾಕೋರು ಬರ್ತಾರೆ. ಇನ್ನು ನಮ್ಮ ಮನೆ ಹತ್ರ ಇರೋರೇ ಕರೆದಿದ್ಲು ನಮ್ಮ ತಂಗಿ, ಅದು ಬಾ ಜೆಂಟ್ಸು ಅಂದರೆ ಹಿಂದಿಯವರು ಇರ್ತಾರೆ ನೋಡಿ, ಅವರೇ ಮೆಹಂದಿ ಫಾಸ್ಟಾಗೂ ಹಾಕ್ತಾರೆ, ಬೇಗನೆ ಹಾಕ್ಬಿಡ್ತಾರೆ ಅಂತೇಳ್ಬಿಟ್ಟು ಅವ್ರನ್ನ ಕರೆದಿದ್ಲು. ಇನ್ನು ಅವರು ಇವತ್ತು ಬರ್ತಾ ಇದ್ದಾರೆ ಅಂತೇಳ್ಬಿಟ್ಟು ಸ್ವಲ್ಪ ಬೇಗನೆ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಆ ಚೌಟ್ರಿ ಎಲ್ಲ ಆಡೋಣ ಅಂತೇಳ್ಬಿಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಇನ್ನು ಬೇಗ ಬೇಗ ಊಟ ಎಲ್ಲ ಮಾಡಿಕೊಂಡು ಇನ್ನು ಎಲ್ಲ ಡ್ಯಾನ್ಸ್ ಎಲ್ಲ ನೋಡಿ ಯಾವ ಥರ ನಮ್ಮ ಚಾರ್ವಿಕ ನೋಡಿ ಯಾವ ಥರ ಆಡ್ತಾ ಇದ್ದಾಳೆ.
నువ్వు అట్లే పెట్టుకా, ఈ ఉల్టా నువ్వు అట్లే పెట్టు.
ఓకే, సరే వచ్చిందప్పు పొడువే పెట్టు వీడియో.
ಇನ್ನು ಮೆಹಂದಿ ಡಿಸೈನ್ ಹಾಕೋದಕ್ಕೆ ಒಬ್ಬರು ಹಿಂದಿ ಅಣ್ಣನ ಕರೆಸಿದ್ರಿ. ಅವರು ಮದುವೆ ಹೆಣ್ಣಿಗೆ ಇವಾಗ ಹಾಕ್ತಾಯಿದ್ದಾರೆ ನೋಡಿ, ಚೆನ್ನಾಗಿ ಹಾಕಿದ್ರು ಡಿಸೈನ್ ಎಲ್ಲ. ಅಂದರೆ ಬೇಗ ಬೇಗ ಹಾಕ್ಬಿಡ್ತಾರೆ ಇವರು. ಇನ್ನು ಎಷ್ಟು ಬೇಗ ಹಾಕ್ತಾರೆ ಅಂದರೆ ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡಿ ನಮ್ಗೆ ಯಾವ ಥರ ಬೇಕೋ ಡಿಸೈನು ಆ ಥರ ಎಲ್ಲ ಹಾಕ್ಕೊಟ್ರು. ಇನ್ನು ಅವಳು ಯಾವ ಥರ ಫೋನಲ್ಲಿ ತೋರಿಸಿದ್ಲು ನೋಡಿ, ಯಾವ ಥರ ಡಿಸೈನ್ ಬೇಕೋ ಅದನ್ನೆಲ್ಲ ಹಾಕ್ಕೊಟ್ಬಿಟ್ಟು ಹೋದರು. ಇನ್ನು ನಾವು ನಾಲ್ಕು ಜನನೂ ಎಲ್ಲ ಎರಡೆರಡು ಕೈಗೆ ಬ್ಯಾಕ್ ಸೈಡು ಫ್ರಂಟು ಹಾಕ್ಕೊಂಡ್ರಿ. ಇನ್ನು ಮದುವೆ ಹೆಣ್ಣು ನಮ್ಮ ತಂಗಿಗೆ ಎರಡು ಕೈಗೆ ಕಾಲಿಗೆ ಎಲ್ಲ ಹಾಕ್ಬಿಟ್ಟು ಹೋದರು. ಎಲ್ಲ ಹಾಕ್ಕೊಳೋಷ್ಟ್ರಲ್ಲಿ ಒಂದು ಹನ್ನೊಂದು ಗಂಟೆ ಆಗೇ ಹೋಯಿತು. ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತು. ಪಾಪ ಅಷ್ಟೊತ್ತವರೆಗೂ ಊಟನೂ ಮಾಡಿಲ್ಲ ಅವರು, ನೀರು ಸಹ ಕುಡ್ದಿಲ್ಲ ಅವರು. ಆ ಥರ ಹಾರ್ಡ್ ವರ್ಕಾಗಿ ಮಾಡ್ತಾರೆ. ಇದು ಕೂಡ ಅಷ್ಟೊಂದು ಈಸಿ ಅಲ್ಲ ಮೆಹಂದಿ ಹಾಕೋದು ಕೂಡ. ಸೊಂಟ ನೋವು, ಬೆನ್ನು ನೋವು, ಮತ್ತು ತುಂಬ ಹೊತ್ತು ಕುತ್ಕೊಂಡು ಬ್ಯಾಕ್ ಪೇಯ್ನ್ ಎಲ್ಲ ಬಂದ್ಬಿಡುತ್ತೆ. ಇನ್ನು ಕೈ ಒಂದೇ ಸರಿ ಹಾಕ್ತಾ ಇರ್ತಾರೆ, ತುಂಬಾ ಕಷ್ಟ ಇದು ಹಾಕೋದು ಕೂಡ. ಇನ್ನು ಲಾಸ್ಟಲ್ಲಿ ಎಲ್ಲರೂ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ರೀಲ್ಸ್ಗೋಸ್ಕರ ಅಂದ್ಬಿಟ್ಟು ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ.
ಎಂತಂತ
అంటే
ಡಿಸೈನ್ ಬೇರೆ ಸುಪ್ಪಿ ಮನೋ
हाँ, नहीं, वो लुक के हिसाब से मैम जो भरना चाहते हो वो।
वो स्कूल में चला गया वो।
ಹೊರತು ಭಿನ್ನ ఎవరినోర్లో వచ్చు ఫోటో వీడియో.
అయ్యో వద్దు, వెనకాల అంతా వెనకాల.
నేను
రూపా పాప నా పక్కన పెట్టుకోమని ఫోన్.
ఫస్ట్ డిసైడ్ ಮಾಡ್ಕೋಬೇಕು ನಾನು.
నిన్ను ನೋಡಿ ಅಲ್ಲ, నేను చారికన్ మెయింటైన్ చేయకెళ్దాం అనుకోను ఏం ముందర నీ గురించే మేము మాట్లాడు.
ನೋಡಿದ್ರಲ್ವಾ? ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ನಾಳೆ ಬಂದುಬಿಟ್ಟು ಚಪ್ರ ಪೂಜೆ ಮತ್ತು ಹಳದಿ ಶಾಸ್ತ್ರ ಮತ್ತು ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡೋದು, ಚೌಟ್ರಿಗೆ ಹೋಗೋದು, ಇದೆಲ್ಲ ನಾಳೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. Take care, bye, thank you so much.
Hi చెప్పు.
చిన్ని హాయ్ చెప్పు కెమెరాకి.
హాయ్.
కెమెరాకి ఎంత బాగా హాయ్ చెప్తుందా సుజాత ఫోన్లో అది.
అయ్యమ్మ యూట్యూబ్ వస్తుంది.
రూప వద్దు వద్దు వద్దు.
కొనుక్కోలేదా? ఏ ఉండు వీడియో ఇప్పుడు అందరూ ఇడ్సుడి ఇడ్సుడి.
చూడు ఇంకొక సేపు పెడతాను.
పాప టైం అవుతుంది తెలియ వాళ్ళకి.
ఫస్ట్ ఇట్లా అనాల ఆమెకి ఇట్లా ఓకే.
అట్లే పెట్టుకోవాలమా?
పచ్చకన్.
జాదా డార్క్ నక్కో.
సింపుల్ తోడ లైట్.
Light light.
Charvik కూడా సెంటర్.
నాలుగు వేల ఇన్నూరు.
ಅಲ್ಲ ಇದು ಇನ್ನೊಂದಿಲ್ವೇ?
అమ్మది మమ్మీ.
రా రా ఫస్ట్ ఇట్లా.
నువ్వు అట్లే పెట్టుకా, ఈ ఉల్టా నువ్వు అట్లే పెట్టు.
ఓకే, ఇంకొకసారి వచ్చిందప్పు పొడువే పెట్టు వీడియో.
నువ్వే ఉల్టా పెట్టిండవా? అది చారు ఇక్కడ పెట్టరా అప్పు. ఉండు, ఇల్లంతా ఫోన్ తొలుగు నీకు క్లైమేట్ అప్పు.